ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರಿಗೂ ಬೆಳಗಿನ ಶುಭೋದಯ ರೀ. ಈಗ ಟೈಮ 5:30 ಆಗೈತೆ ನೋಡ್ರಿ. ಬೆಳಗ್ಗೆ ಎದ್ದು ಮುಖ ಗಿಖ ತಕೊಂಡು ಅಡ್ಗೆ ಮನೆಗೆ ಬಂದಿದ್ದೀನಿ ರೀ. ಫಸ್ಟಿಗೆ ಅಡ್ಗೆ ಮನೆನ ಒಂದು ಸಲ ಒರೆಸ್ಕೊಂಡ್ಬಿಡ್ತೀನಿ ರೀ ನಾನು. ರಾತ್ರಿ ಒರೆಸಿದ್ರು ಬೆಳಗ್ಗೆ ಒಂದು ಸಲ ಹಸಿ ಬಟ್ಟೆಲೇ ಒರೆಸ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಸ್ಟಾರ್ಟ್ ಮಾಡೋದು ರೀ ಗ್ಯಾಸ, ಅಂದರೆ ಚಾಲು ಮಾಡೋದು. ಈಗ ಫಸ್ಟಿಗೆ ಗ್ಯಾಸ್ ಕಟ್ಟಿ ಮತ್ತು ಸ್ಟೋವ್ ಎಲ್ಲ ಒರೆಸ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ತೀನಿ ರೀ. ಇನ್ನು ಹೊರಗಡೆ ಎಷ್ಟು ಕತ್ಲೆ ಐತೆ ನೋಡ್ರಿ. 5:30 ಆಗೈತಿ ಈ ಟೈಮ್. ಇನ್ನು ಎಲ್ಲರೂ ಮಕ್ಕೊಂಡಾರು. ನಾನು ಫಸ್ಟ್ ಎದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ರೀ. ಸ್ವಲ್ಪ ಜಲ್ದಿ ಎದ್ಬಿಟ್ರೆ ಮನೆ ಕೆಲಸನೂ ಜಲ್ದಿ ಮುಗಿತೈತಿ. ಹಿಂಗಾಗಿಬಿಟ್ಟು ಅದಕ್ಕೆ ಜಲ್ದಿ ಏಳ್ತೀನಿ ರೀ ನಾನು. ಆಲ್ಮೋಸ್ಟ್ ಫಸ್ಟೆಲ್ಲ 4:30ಗೆ ಏಳ್ತಿದ್ದೆ, ಈಗ ಸ್ವಲ್ಪ 5:30 6 ಗಂಟೆ ಮ್ಯಾಲೆ ಏಳ್ತೀನಿ ರೀ. ಈಗ ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂಥೇಳಿ ಗ್ಯಾಸ್ ಸ್ಟೋವ್ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಒಂದಿಷ್ಟು ನೀರು ಕಾಸಕ್ಕೆ ಇಟ್ಟಿದ್ದೀನಿ ರೀ, ಒಂದು ಗ್ಲಾಸಷ್ಟು. ಇದಕ್ಕೆ ಒಂದು ನಾಲ್ಕೈದು ಬೆಂಡೆಕಾಯಿನ ಹಾಕಿಬಿಟ್ಟು ಕುದಿಸ್ಕೊಂಡ್ಬಿಟ್ಟು ಅದನ್ನ ಸೋಸಿ ತಲೆಗೆ ಹಚ್ಕೋಬೇಕ್ರಿ. ಅಂದ್ರೆ ನಮ್ಗೆ ಈಗ ಬ್ಯಾಸ್ಗೆ ಒಳಗೆ ಕೂದಲು ಉದುರೋದು ಮತ್ತು ಕೂದಲು ಫುಲ್ ಗಂಟಾಗ್ಬಿಡ್ತಾವ್ರಿ ಸ್ವಲ್ಪ ಗಾಳಿಗೆಲ್ಲ ಹೊರಗಡೆ ಹೋಗ್ಬಿಟ್ರೆ. ಮತ್ತು ಸೆಕಿನೂ ಸಿಕ್ಕಾಪಟ್ಟೆ ಇರ್ತೈತಲ್ರಿ, ಮತ್ತು ಫುಲ್ ತಲೆ ಎಲ್ಲ ಕೆರ್ಯಾಕೆ ಸ್ಟಾರ್ಟ್ ಆಗ್ಬಿಡ್ತೈತಿ. ನಮ್ಮ ಭಾಷೆ ಒಳಗೆ ಹಂಗೆ ಅಂತೀವ್ರಿ ನಾವು, ಕೆರ್ಯಾಕೆ ಸ್ಟಾರ್ಟ್ ಆಗೈತೆ ಅಂತೇಳಿ. ಅದು ಇಚ್ಚಿಂಗ್ ಆಗ್ತಿರ್ತೈತಲ್ರಿ, ಅದಕ್ಕಂತೇಳಿ ಈ ರೀತಿ ಮಾಡಿಬಿಟ್ರೆ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕಂತೇಳಿ ಬೆಂಡೆಕಾಯಿನ ಕಟ್ ಮಾಡಿ ಒಂದು ನಾಲ್ಕೈದು ಬೆಂಡೆಕಾಯಿ ಸಾಕ್ರಿ, ಜಾಸ್ತಿ ಏನು ಬೇಕಾಗಿಲ್ಲ. ಬೆಂಡೆಕಾಯಿ ಸ್ವಲ್ಪ ಈ ರೀತಿ ನಡುವೆ ಕಟ್ ಮಾಡಿ ಕುದ್ಸಕ್ಕೆ ಹಾಕ್ಬೇಕ್ರಿ. ಬೆಳಗ್ಗೆ ಎದ್ಬಿಟ್ರೆ ಇದನ್ನೆಲ್ಲ ಮಾಡ್ಕೊಳಕ್ಕೆ ಟೈಮ್ ಸಿಗ್ತೈತ್ರಿ. ಲೇಟ್ ಮಾಡಿ ಎದ್ಬಿಟ್ರೆ ಹೆಂಗಾಗುತ್ತೆ ಗೊತ್ತಂದ್ರೆ ಫಸ್ಟಿಗೆ ಅದು ಅಡ್ಗೆ ಕೆಲಸ ಟೆನ್ಷನ್ನ ಜಾಸ್ತಿ ಆಕೈತಿ, ನಮ್ಮ ಬಗ್ಗೆ ಟೈಮ್ ಕೊಡೋಕೆ ಆಗಂಗಿಲ್ಲ. ಅದಕ್ಕೆ ಸ್ವಲ್ಪ ಜಲ್ದಿ ಎದ್ಬಿಟ್ರೆ ಈ ರೀತಿ ಏನಾದರೂ ಒಂದು ಸ್ವಲ್ಪ ಮಾಡ್ಕೋಬೋದು, ಅಂದ್ರೆ ಟೈಮ್ ಸಿಗ್ತೈತಿ. ಈಗ ಬೆಂಡೆಕಾಯಿ ಒಂದು ನಾಲ್ಕೈದು ಬೆಂಡೆಕಾಯಿ ಹಾಕಿ ಕುದ್ಸಕ್ಕೆ ಹಾಕಿದ್ದೀನಿ ನೋಡ್ರಿ. ಯಾವ ರೀತಿ ಅದು ಲಾಳೆ ಅಂಶ ಏನು ಬಿಟ್ಟೈತಲ್ರಿ, ಅದು ಕೂದಲಿಗೆ ಒಳ್ಳೆಯದು. ಈಗ ಅದನ್ನ ಕುದ್ಸಾಕೆ ಇಟ್ಬಿಟ್ಟು ನಿನ್ನೆ ಹಪ್ಪಳ ಹಾಕಿದ್ದೆ ಅಲ್ರಿ, ಈಗ ಸ್ವಲ್ಪ ತೆಗೆದ್ಬಿಟ್ರೆ ಕಸ ಗಿಸ ಹುಡ್ಗಕ್ಕಾಗುತ್ತಂತ ತೆಗ್ಯಾಕತ್ತಿದ್ದೀನಿ ನೋಡ್ರಿ. ತೆಗೆದ್ಬಿಟ್ಟು ಬುಟ್ಟಿಗೆ ಹಾಕಿ ಇಡ್ತೀನಿ. ಇಟ್ಬಿಟ್ಟು ಒಂದು ತಾಸು 2 ತಾಸು ಬಿಸಿಲಿಗೆ ಇಟ್ಬಿಟ್ರೆ ಅದು ಮಸ್ತಾಗಿ ಹಪ್ಪಳನೂ ರೆಡಿ ಆಗ್ತಾವ್ರಿ. ಅದಕ್ಕಂತೇಳಿ ಅದನ್ನ ಬೆಂಡೆಕಾಯಿ ಕುದಿಯೋ ಮಟ್ಟ ಇದನ್ನ ತೆಗೆದಿಟ್ಟು ಹೋಗೋಣ ಅಂತೇಳಿ ಬಂದಿದ್ದೀನಿ ನೋಡ್ರಿ. ಎಲ್ಲ ತಾನೇ ಬಂದುಬಿಡ್ತಾವೆ, ಪ್ಲಾಸ್ಟಿಕ್ ಮೇಲೆ ಹಾಕಿಬಿಟ್ರೆ ಈ ರೀತಿ ತಾನೇ ಬಂದುಬಿಡ್ತಾವ್ರಿ. ಈಗ ಬೆಂಡೆಕಾಯಿನೂ ಕುದ್ದೈತೆ ನೋಡ್ರಿ. ಇನ್ನು ಸ್ವಲ್ಪ ತಣ್ಣಗೆ ಮಾಡ್ಕೊಂಡಿದ್ದೆ ನಾನು, ತಣ್ಣಗೆ ಮಾಡ್ಕೊಂಡು ಸೋಸ್ಕೋಬೇಕ್ರಿ.
ಈ ರೀತಿ ಚಾಣಿ ಒಳಗೆ ಸೋಸ್ಕೊಂಡ್ಬಿಡ್ಬೇಕು. ಯಾವ ರೀತಿ ಆಗೈತೆ ನೋಡ್ರಿ. ಅಕಸ್ಮಾತ್ ಬೆಂಡೆಕಾಯಿ ಇದ್ದಿತ್ತಿಲ್ಲ ಅಂದ್ರೆ ನೀವು ಅಲೋವೆರಾ ಜೆಲ್ ಆದ್ರೂ ಹಚ್ಕೋಬೋದು. ಅಂದ್ರೆ ಈಗಂತೂ ಎಲ್ಲರ ಮನೆ ಮುಂದೆ ಅಲೋವೆರಾ ಗಿಡ ಇರ್ತಾವಲ್ರಿ, ಅದನ್ನ ಸ್ವಲ್ಪ ಮುರ್ಕೊಂಬಿಟ್ಟು ತೊಳೆದು ಒಳಗಿನ ಪಲ್ಪೆಲ್ಲ ತೆಗೆದ್ಬಿಟ್ಟು ಅದನ್ನ ಸ್ವಲ್ಪ ನಿಂಬೆಹಣ್ಣು ಹಾಕಿ ಅದನ್ನೂ ಹಚ್ಕೋಬೋದು ರೀ. ಇಲ್ಲಾಂದ್ರೆ ಅಗಸಿ ಇರ್ತಾವಲ್ರಿ, ಅಂದ್ರೆ ಅಗಸಿ ಹಿಂಡಿ ಮಾಡ್ತೀವಲ್ಲ, ಅದನ್ನಾದರೂ ಕುದಿಸ್ಬಿಟ್ಟು ಹಚ್ಕೋಬೋದು. ನಾನು ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ತೀನಿ ರೀ. ಅದು ಸ್ಕಿನ್ ಭಾಳ ಕೆರಿತಿರ್ತೈತಲ್ರಿ, ಅಂದ್ರೆ ಬ್ಯಾಸ್ಗೆ ಒಳಗೆ ಸಣ್ಣ ಸಣ್ಣ ಗುಳ್ಳೆ ಆಗೋದು ತಲೆ ಒಳಗೆ, ಮತ್ತು ಇಚ್ಚಿಂಗ್ ಆಗೋದು, ಅಂದ್ರೆ ಕೆರೆಯೋದು ಅಂತೀವಿ ನಾವು, ಆ ರೀತಿ ಆಕತ್ತಿದ್ರೆ ಸ್ವಲ್ಪ ಕಮ್ಮಿ ಆಗ್ತೈತ್ರಿ. ಮತ್ತು ಕೂದಲಂತೂ ಸಾಫ್ಟ್ ಆಗ್ತಾವೆ. ಎಷ್ಟೇ ಗಂಟಿದ್ರೂ ಈ ರೀತಿ ಹಚ್ಕೊಂಡು ನೀವು ತಲೆ ವಾಶ್ ಮಾಡ್ಕೊಂಡ್ಬಿಟ್ರೆ ಪೂರ್ತಿಯಾಗಿ ಗಂಟನ್ನು ಹೋಗ್ಬಿಡ್ತಾವೆ ರೀ. ಅಂದ್ರೆ ಈಸಿಯಾಗಿ ನೀವು ಗಂಟು ಬಿಚ್ಕೋಬೋದು. ಅಕಸ್ಮಾತ್ ನೀವು ಎಲ್ಲೇ ಹೊರಗಡೆ ಹೋಗಿದ್ರಿ ಮತ್ತು ಫುಲ್ ಗಂಟಾಗಿದ್ದು ಹೆಂಗಪ್ಪ ಬಿಚ್ಚೋದು, ಇದ್ದಿದ್ದು ಕೂದಲೆಲ್ಲ ಹೋಗ್ಬಿಡ್ತಾವೆ ಗಂಟು ಬಿಚ್ಚಟ್ಟಿಗೆ ಅಂತೇಳಿ ಅನಿಸ್ತೈತಲ್ರಿ. ಈ ರೀತಿ ಬೆಂಡೆಕಾಯಿನ ಕುದಿಸ್ಬಿಟ್ಟು ಸೋಸಿ ಸ್ವಲ್ಪ ನಿಂಬೆಹಣ್ಣು ಹಾಕಿ ಒಂದು ಹತ್ತಿ ಕಾಟನ್ ಇರ್ತೈತಲ್ರಿ, ಅದರಲ್ಲೇ ಈ ರೀತಿ ಹಚ್ಕೋಬೇಕು. ಬುಡದಿಂದ ಮತ್ತು ತುದಿ ತನಕನೂ ಹಚ್ಕೊಂಡ್ಬಿಟ್ರೆ ಕೂದಲಂತೂ ಸಾಫ್ಟ್ ಆಗ್ತಾವ್ರಿ, ಸಿಲ್ಕಿ ಆಗ್ತಾವೆ, ಗಂಟು ಆಗಂಗಿಲ್ಲ, ಅಷ್ಟು ಮೆತ್ತಗೆ ಆಗ್ತಾವೆ ರೀ. ಈ ರೀತಿ ಎಲ್ಲ ಕಡೆ ಅಂದ್ರೆ ಫಸ್ಟಿಗೆ ಇದು ಬುಡಕ್ಕೆಲ್ಲ ಅಂದ್ರೆ ರೂಟಿಗೆಲ್ಲ ಹಚ್ಕೊಂಡ್ಬಿಟ್ಟು ತುದಿ ತನಕನೂ ಹಚ್ಬೇಕ್ರಿ. ನನ್ನಂತೂ ಕೂದಲು ಈಗ 15 ದಿವ್ಸನಾಗ ಇಷ್ಟು ಉಚ್ಚಾವಲ್ರಿ, ನಾನು ಅಷ್ಟೇ ಕೇರ ಮಾಡಿಲ್ಲ. ಫುಲ್ ಬ್ಯಾಸ್ಗಿಗೆಲ್ಲ ಸಣ್ಣ ಸಣ್ಣ ತಲೆ ಒಳಗೆ ಗುಳ್ಳೆ ಆಗ್ಬಿಟ್ಟು ಫುಲ್ ಕೆರ್ಯಾಕೆ ಸ್ಟಾರ್ಟ್ ಆಗೈತಿ. ಕೆರ್ಕೊಂಡ ತಕ್ಷಣ ಅದು ಕೂದಲು ಏನೈತಿಲ್ಲ ಎಲ್ಲ ಕಿತ್ತು ಬಂದ್ಬಿಡ್ತಾವ್ರಿ. ಈಗ 15 ದಿವ್ಸನಾಗ ಕೂದಲ ಭಾಳ ಉದ್ರಾಕತ್ತಿದ್ದು ರೀ, ಸಿಕ್ಕಾಪಟ್ಟೆ ಉದ್ರ ಬಿಟ್ಟಾವು, ಫುಲ್ ಅಂಗ್ಲ ಅಂಗ್ಲ ಕಾಣ್ಸಾಕತ್ತಿದ್ದ. ಅದಕ್ಕಂತೇಳಿ ಅದು ಹೇರ್ ಕೇರ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಮೊನ್ನೆ ಮೆಹಂದಿ ಹಚ್ಕೊಂಡಿದ್ದೆ, ಅದು ಇದ್ದಾಗ ಅದ್ರದ್ದು ವ್ಯಾಲ್ಯೂ ಗೊತ್ತಾಗಲ್ಲ ರೀ, ಹೋದ್ಮೇಲೆ ಗೊತ್ತಾಗುತ್ತೆ. ಅದಕ್ಕಂತೇಳಿ ಈಗ ಇದ್ದಾಗನೂ ಸ್ವಲ್ಪ ಕೇರ್ ಮಾಡ್ಕೊಳ್ಳೋಣ ಅಂತೇಳಿ ಈಗ ಇದು ಅದೇ ಬೆಂಡೆಕಾಯ್ದೆಲ್ಲ ಹಚ್ಕೊಂಡ್ಬಿಟ್ಟು ಅರ್ಧ ತಾಸು ಬಿಟ್ಟು ತಲೆ ತೊಳ್ಕೊಂಡು ಬಂದಿದ್ದೀನಿ ನೋಡ್ರಿ. ಅಂದ್ರೆ ಶಾಂಪು ಹಾಕಿಬಿಟ್ಟು, ಬರೀ ಶಾಂಪು ಹಾಕೊಂಡು ತಲೆ ವಾಶ್ ಮಾಡ್ಕೊತ ಇದ್ರೆ ಕೂದಲು ಜಾಸ್ತಿ ಉದ್ರಾಕ ಸ್ಟಾರ್ಟ್ ಆಗ್ತಾವ್ರಿ. ಈ ಬ್ಯಾಸ್ಗೆ ಒಳಗೆ ಹೆಂಗೆ ಗೊತ್ತೇನ್ರಿ, ಫುಲ್ ಸೆಕೆ ಆಗ್ಬಿಟ್ಟು ಡೈಲಿ ತಲೆ ತೊಳ್ಕೊಬೇಕಂತ ಅನ್ಸುತ್ತಲ್ಲ, ಅಂದ್ರೆ ತಲೆ ವಾಶ್ ಮಾಡ್ಕೋಬೇಕಂತ ಅನ್ಸುತ್ತಲ್ಲ, ಹಿಂಗಾಗ್ಬಿಟ್ಟು ನನ್ನ ಕೂದಲು ಸಿಕ್ಕಾಪಟ್ಟೆ ಉದುರು ಬಿಟ್ಟಾವು. ಹಿಂಗಾಗಿ ಇವತ್ತು ಫೈನಲಿ ಹಚ್ಕೊಂಡು ವಾಶ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಅಂದ್ರೆ ಸ್ವಲ್ಪ ಉದ್ರೋದು ಕಮ್ಮಿ ಆಗ್ತಾವ ಅಂತೇಳಿ ಈಗ ಜಳಕ ಗಿಳಕ ಮಾಡಿ ಬಂದು ಜ್ಯೂಸ್ ಮಾಡೋಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಅಂದ್ರೆ ಸೋರೆಕಾಯಿ ಜ್ಯೂಸ್ ಮಾಡ್ತೀನಿ ಇವತ್ತು. ಡೈಲಿ ಒಂದು ಜ್ಯೂಸ್ ಕುಡಿಯೋದು ಭಾಳ ಬೆಸ್ಟ್ ರೀ. ನಾನಂತೂ ಆಲ್ಮೋಸ್ಟ್ ವಾರದಾಗ ಒಂದು 4-5 ಸಲ ಆದ್ರೂ, ಅಂದ್ರೆ 5 ದಿವಸ ಆದ್ರೂ ಕುಡಿಯೋಕೆ ಪ್ರಯತ್ನ ಪಡ್ತೀನಿ. ಒಂದೊಂದು ದಿವಸ ಮಾಡೋಕ್ಕಾಗ್ಲಿಕ್ಕಂದ್ರೆ ಅನಿವಾರ್ಯಕ್ಕೆ ಬಿಟ್ಟಿರ್ತೀನಿ, ಬಟ್ ಆಲ್ಮೋಸ್ಟ್ ಒಂದು 4-5 ದಿವಸ ಆದ್ರೂ ಮಾಡೋಕೆ ಪ್ರಯತ್ನ ಪಡ್ತೀನಿ ರೀ. ಇವತ್ತು ಸೋರೆಕಾಯಿ ಜ್ಯೂಸ್ ಮಾಡಾಕತ್ತಿದ್ದೀನಿ. ಸೋರೆಕಾಯಿ ಕಟ್ ಮಾಡಿ ಹಾಕಿ ಸ್ವಲ್ಪ ನಿಂಬೆಹಣ್ಣು ಉಪ್ಪು ಹಾಕಿ ರುಬ್ಕೊಂಡ್ಬಿಟ್ಟು ಸೋಸ್ಕೊಂಡ್ಬಿಡೋದ್ರಿ. ಚಹಾ ಮಾಡಿದಷ್ಟೇ ಈಜಿ, ಬಟ್ ನಾವು ಚಹಾ ಮಾಡೋಕ್ಕೆ ಟೈಮ್ ಕೊಡ್ತೀವಿ, ಜ್ಯೂಸ್ ಮಾಡೋಕ್ಕೆ ಟೈಮ್ ಇರಲ್ಲ ಅಂತ ಹೇಳ್ತೀವಿ. ಈ ರೀತಿ ಆಗುತ್ತೆ ರೀ. ಚಾದ ಬದಲಿನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಭಾಳ ಬೆಸ್ಟ್ ನೋಡ್ರಿ. ಈಗ ಚಾ ಇದು ಸಾರಿ ಜ್ಯೂಸ ರೆಡಿ ಆಗೈತೆ ನೋಡಿರಿ. ಸೋಸಿ ಇಟ್ಬಿಡ್ತೀನಿ. ಫಸ್ಟಿಗೆ ಸ್ವಲ್ಪ ಅದು ನೀರೆಲ್ಲ ಬೀಳೋ ತನಕ ಹಿಟ್ಟದು ಹಾಕಿ ಇಡ್ತೀನಿ ರೀ ನಾನು. ಅಂದ್ರೆ ಅದೇ ಅಂತಾರೆ, ಸೋರೆಕಾಯ್ದ ಪರಾಟ ಮಾಡ್ಬೇಕು ರೀ ಇವತ್ತು. ಯಾಕಂದ್ರೆ ಅದು ಸೋಸಿದ್ದನ್ನು ವೇಸ್ಟ್ ಮಾಡೋಕ್ಕಿಂತ ಅದಕ್ಕೆ ಹಾಕಿ ಪರಾಟ ಮಾಡ್ಕೊತೀನಿ ಸಿಂಪಲ್ಲಾಗಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, 1 ಕೆಜಿ ಸ್ವಲ್ಪ ಕಮ್ಮಿ ಆಗ್ಬೋದು. ಮತ್ತು ಇಲ್ಲಿ ಸೋರೆಕಾಯಿನ ಸೋಸಿಟ್ಟಿದ್ದೆ ಅಲ್ರಿ, ಅದು ಪಲ್ಪ್ ಅಂದ್ರೆ ಅದು ಪ್ಯೂರಿ, ಅದನ್ನ ಹಾಕಿದ್ದೀನಿ ರೀ. ಅದನ್ನ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಮಾಡಬೇಕು. ಸೋರೆಕಾಯಿ ಜ್ಯೂಸ ರೆಡಿ ಆಗೈತೆ ನೋಡಿರಿ. ನಾ ಒಂದು ಗ್ಲಾಸ್ ಕುಡಿದ್ಬಿಟ್ಟು ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ಕೊಡ್ತೀನಿ. ಬೆಳಗ್ಗೆ ಒಂದು ಗ್ಲಾಸ್ ಕುಡಿದ್ಬಿಟ್ರೆ ನಮ್ಗೆ ಅಡುಗೆ ಮಾಡೋಕೆ ಎನರ್ಜಿನೂ ಬರ್ತೈತಿ ಮತ್ತು ಸುಸ್ತು ಆಗಂಗಿಲ್ಲ ರೀ. ಅದಕ್ಕಂತ ಯಾವುದಾದ್ರೂ ಒಂದು ಗ್ಲಾಸ್ ಜ್ಯೂಸ್ ಕುಡಿಯೋದು ಭಾಳ ಬೆಸ್ಟ್ ನೋಡಿರಿ. ಮತ್ತು ವೇಟ್ ಲಾಸ್ನೂ ಆಗ್ತೈತಿ, ಅಂದ್ರೆ ದಪ್ಪನೂ ಆಗಂಗಿಲ್ಲ. ನಾವು ವೇಟ್ ಲಾಸ್ ಆಕೈತಿ ಅನ್ನೋಕ್ಕಿಂತ ರೀ ಜಾಸ್ತಿ ದಪ್ಪ ಆಗದೆ ಇದ್ರೆ ಅದೇ ಒಂದು ದೊಡ್ಡ ಕೆಲಸ ರೀ. ಎಷ್ಟು ತಿಂದ್ರೂ ದಪ್ಪ ಆಗಬಾರ್ದಂತ ಎಲ್ಲರಿಗೆ ಆಸೆ ಇದ್ದಿರ್ತೈತಿ. ಈ ರೀತಿ ಬೆಳಗ್ಗೆ ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ಬಿಟ್ರೆ ಅದು ಕಂಟ್ರೋಲ್ ಒಳಗೆ ಇರ್ತೈತಿ ರೀ. ಈಗ ಸ್ವಲ್ಪ ಹೆಸರು ಬೇಳೆನ ನೆನ್ಸಕ್ಕೆ ಹಾಕ್ತೀನಿ ರೀ. ಅಂದ್ರೆ ಮೆಂತ್ಯ ಪಲ್ಯಕ್ಕೆ ಸ್ವಲ್ಪ ಹೆಸರು ಬೇಳೆ ಹಾಕಿಬಿಟ್ಟು ಮಾಡಿದ್ರೆ ಸ್ವಲ್ಪ ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ ಮತ್ತು ಟೇಸ್ಟ್ನೂ ಆಗುತ್ತೆ ರೀ. ಅದಕ್ಕಂತ ಸ್ವಲ್ಪ ಬಿಸಿ ನೀರೊಳಗೆ ಹೆಸರು ಬೇಳೆ ನೆನೆಸ್ಬಿಟ್ಟಿಟ್ರೆ ಒಂದು 10 ನಿಮಿಷ ಒಳಗಡೆ ನೆಂದು ಬಿಡ್ತಾವ್ರಿ ಅವು ಬ್ಯಾಳೆ. ಇಲ್ಲೇನು ಗೋಧಿ ಹಿಟ್ಟಿಗೆ ಸೋರೆಕಾಯಿ ಮತ್ತು ಉಪ್ಪು ಹಾಕಿಟ್ಟಿದ್ದೆ ಅಲ್ರಿ, ಸ್ವಲ್ಪ ಕಸೂರಿ ಮೆಂತಿ ಹಾಕ್ತೀನಿ. ಇದು ಆಪ್ಷನಲ್ ರೀ, ಸ್ವಲ್ಪ ಟೇಸ್ಟ್ ಆಗ್ತಾವೆ. ನಾನು ಮಾಡಿದ್ದೆ ಅಂದ್ರೆ ಭಾಳ ಮಸ್ತಾಗಿದ್ದು, ಮನ್ಗಂಡು ರುಚಿಯಾಗಿದ್ದು ರೀ ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ. ಸ್ವಲ್ಪ ಕಸೂರಿ ಮೆಂತಿ ಹಾಕಿದ್ದೀನಿ, ಒಂದು ಚಮಚದಷ್ಟು ಅಜ್ವಾಯಿನ್ ರೀ. ಸ್ವಲ್ಪ ಅಜ್ವಾಯಿನ್ ಹಾಕಿಬಿಟ್ರೆ ಟೇಸ್ಟ್ ಆಗ್ತೈತೆ ರೀ. ಇನ್ನೂ ಟೇಸ್ಟ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ರೆ ಇನ್ನೂ ಟೇಸ್ಟ್ ಆಗ್ತೈತೆ ರೀ. ಬಟ್ ನಾನು ಹಾಕಕ್ಕೆ ಹೋಗಿಲ್ಲ. ಸ್ವಲ್ಪ ಅಜ್ವಾಯಿನ, ಕಸೂರಿ ಮೆಂತಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಎಣ್ಣೆ ಹಾಕಿಬಿಟ್ಟು ಕಲಸಿಡ್ಬೇಕು ರೀ ಗೋಧಿ ಹಿಟ್ಟಿನ ಅದಕ್ಕೆ. ಅಂದ್ರೆ ಚಪಾತಿ ಎಲ್ಲ ಹೆಂಗೆ ಮಾಡ್ಕೊತೀವಲ್ಲ ಅದೇ ರೀತಿ ಕಲಸಿಡೋದು. ಸಿಂಪಲ್ಲಾಗಿ ಚಪಾತಿ ಮಾಡ್ಕೋಕ್ಕಿಂತ ರೀ ಈ ರೀತಿ ಸೋರೆಕಾಯಿನ ಸ್ವಲ್ಪ ಪೇಸ್ಟ್ ಮಾಡಿ ಹಾಕಿ ಮಾಡ್ಕೋಬೋದು ರೀ. ಮಕ್ಕಳಿಗೆ ಇಷ್ಟ ಆಗ್ತೈತಿ ಮತ್ತು ದೊಡ್ಡವ್ರಿಗೆ ಇಷ್ಟ ಆಗ್ತೈತಿ. ಈಗ ಹಿಟ್ಟನ್ನು ರೆಡಿ ಆಗೈತಿ ನೋಡ್ರಿ. ಈ ಕಡೆ ನಾನು ಚೌಳಿಕಾಯಿ ಪಲ್ಯ ಮತ್ತು ಮೆಂತಿ ಪಲ್ಯನ ಮಾಡ್ಕೊಂಡ್ಬಿಡ್ತೀನಿ ರೀ. ಈ ರೀತಿ ಅಡುಗೆ ಮಾಡಿಬಿಟ್ರೆ ಎಲ್ಲರಿಗೂ ಇಷ್ಟ ಆಗ್ತೈತೆ ರೀ. ಈಗ ಚೌಳಿಕಾಯಿ ಹುರ್ಯಾಕ ಹಾಕ್ತೀನಿ. ನಾ ಆಲ್ರೆಡಿ ಚೌಳಿಕಾಯಿನ ತೊಳೆದ್ಬಿಟ್ಟು ಸೋಸಿ ಡಬ್ಬಿಗೆ ಹಾಕಿ ಇಟ್ಟಿರ್ತೀನಿ ರೀ. ಬೇಕಂದಾಗ ಪಟ್ಟಂತೇಳಿ ಮಾಡ್ಕೋಬೋದು. ಬಟ್ ನಾವು ಅಡುಗೆ ಮಾಡಮ್ದಾಗ ಚೌಳಿಕಾಯಿ ಸೋಸಿ ಮಾಡ್ತೀವಂದ್ರೆ ಒಂದು ಅರ್ಧ ತಾಸು ಮ್ಯಾಲೆ ಬೇಕು ರೀ ನಾವು ಬರೀ ಚೌಳಿಕಾಯಿ ಪಲ್ಯ ಮಾಡೋಕನ. ಈ ರೀತಿ ಮಾಡಿಬಿಟ್ರೆ ಒಂದು ಅರ್ಧ ತಾಸು ಒಳಗಡೆ ಇಡೀ ಅಡುಗೆನೇ ರೆಡಿ ಆಗ್ಬಿಡ್ತೈತಿ. ಜಾಸ್ತಿ ಹೊತ್ತು ಟೈಮ್ ಬೇಕಾಗಿಲ್ಲ ರೀ. ನನಗಂತೂ ಒಂದೊಂದು ಸಲ ಅನಿಸುತ್ತೆ, ಇನ್ನೊಂದು ಎರಡು ಅಂದ್ರೆ ಸ್ಟೋ ಅಂದ್ರೆ ಗ್ಯಾಸ್ ಸ್ಟೋ ಇದ್ದಿದ್ದು ಗ್ಯಾಸ್ ತೊಗೋಬೇಕು ನೋಡು ಅಂತೇಳಿ ಹಂಗೆ ಅನ್ಸುತ್ತೆ ರೀ ಜಾಸ್ತಿ ಅಡುಗೆ ಇದ್ದಾಗ. ಯಾಕಂದ್ರೆ ಎರಡೇ ಆಗಿಬಿಟ್ರೆ ಜಲ್ದಿ ಆಗಂಗಿಲ್ಲ ಅಂತ ಅನ್ಸುತ್ತೆ. ಪಟ್ ಪಟ್ ಮಾಡಿಬಿಟ್ರೆ ನಮಗೂ ಒಂದು ಸಮಾಧಾನ ಇರ್ತೈತೆ ರೀ. ಹಿಂಗೆ ನಿಂತು ಎಷ್ಟೊತ್ತಕ ನಿಂತುಬಿಟ್ಟು ಕಾಲು ನೋವ್ಸಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವೆ ಒಂದೊಂದು ಸಲ. ಈಗ ಚೌಳಿಕಾಯಿ ಪಲ್ಯ ರೆಡಿ ಮಾಡಕ್ಕೆ ಇಟ್ಟಿದ್ದೀನಿ ನೋಡಿರಿ. ಈ ಕಡೆ ಟೊಮೆಟೊನೂ ಹುರಿದು ಇಟ್ಟಿದ್ದೀನಿ ಮತ್ತು ಕ್ಯಾರೆಟನ್ನು ತುರಿದ್ಬಿಟ್ಟು ಇಟ್ಟಿದ್ದೀನಿ ರೀ. ಕ್ಯಾರೆಟ್ ಮತ್ತು ಸಾಬುದಾನಿ ಹಾಕಿಬಿಟ್ಟು ಪಾಯಸ ಮಾಡ್ತೀನಿ ರೀ. ಈ ಪಾಯಸ ಅಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು. ಅದ್ರ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಈ ಕಡೆ ಚೌಳಿಕಾಯಿ ಪಲ್ಯ ಮತ್ತು ಮೆಂತಿ ಪಲ್ಯನ ರೆಡಿ ಆಗೈತೆ ನೋಡಿರಿ.
ಮಸ್ತಾಗಿ ಇದಂತೂ ಎರಡು ಪಲ್ಯಗಳು ಭಾಳ ಇಷ್ಟ ಆಗ್ತಾವೆ ರೀ. ಆಲ್ರೆಡಿ ನಾನು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೆ, ಬಟ್ ರೆಸಿಪಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ, ಮೆಂತ್ಯ ಪಲ್ಯ ಮತ್ತು ಚೌಳಿಕಾಯಿ ಪಲ್ಯದು. ಈಗ ಪಾಯಸ ಮಾಡೋಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ, ಅಂದ್ರೆ ಬೊಗೋಣಿ ಕಾಸಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 2-3 ಚಮಚದಷ್ಟು ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿಬಿಟ್ಟು ಬಿಸಿ ಆದಮೇಲೆ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ನಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಇರ್ತಾವಲ್ರಿ ಅವನ್ನ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ ಮತ್ತು ಸ್ವಲ್ಪ ಸ್ವಲ್ಪ ದ್ರಾಕ್ಷಿ ಹಾಕಿದ್ದೀನಿ ರೀ. ನನ್ನ ಮಗ ಇದ್ರೆ ಹಾಕಬೇಡ ಅಂತೇಳಿ ಕಿರಿಕಿರಿ ಮಾಡಾಕತ್ತಿದ್ದ. ಅವ್ನ್ದು ಯಾವಾಗಲೂ ಇದೇ ರೀತಿ ರೀ ಕಿರಿಕಿರಿ, ಅದನ್ನ ಹಾಕಬೇಡ್ರಿ, ಇದನ್ನ ಹಾಕಬೇಡ್ರಿ, ಅದನ್ನ ಕಸ ತಿನ್ನಿಸ್ತೀರಂತ ಚಾಲೂ ಮಾಡ್ತಾನೆ ಅವನು. ಅವನಿಗೇನು ಇಷ್ಟ ಆಗ್ಲಾರ್ದು ಹಾಕಿಬಿಟ್ರೆ ರೀ ಅದು ಕಸ ಅವನಿಗೆ. ಮತ್ತು ಮನುಕಿ ಹೆಂಗೆ ಅದ್ರ ಒಣ ದ್ರಾಕ್ಷಿ ಹೆಂಗೆ ಗೊತ್ತಂದ್ರೆ ಒಣ ಅದನ್ನು ತಿಂತಾನೋ, ತಿಂಗಳದಾಗ 1 ಕೆಜಿ ತಿಂತಾನೋ, ಬಟ್ ಅಡ್ಗೆಗೆ ಹಾಕಿಬಿಟ್ರೆ ಇಷ್ಟ ಆಗಂಗಿಲ್ಲ. ಈಗ ಬಾದಾಮಿ, ಸಾರಿ, ಗೋಡಂಬಿ ಮತ್ತು ದ್ರಾಕ್ಷಿನ ಹುರ್ಕೊಂಬಿಟ್ಟು ಎತ್ತಿ ಇಟ್ಕೊಂಡಿದ್ದೀನಿ ರೀ. ಈಗ ಏನು ತುರಿದು ಇಟ್ಟಿದ್ದೆ ಅಲ್ರಿ, ಹೆರ್ಚಿಬಿಟ್ಟು ಇಟ್ಟಿದ್ದೆ ಅಲ್ಲ ಕ್ಯಾರೆಟ್, ಅದನ್ನ ಹಾಕಿದ್ದೀನಿ. ಅದನ್ನ ಹುರ್ಕೋಬೇಕ್ರಿ, ಒಂದು 2-3 ನಿಮಿಷ ಅಷ್ಟು ಹುರ್ಕೋಬೇಕು. ಅಂದ್ರೆ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕಾಗುತ್ತೆ ಚಲೋತ್ನಾಗೆ. ಈ ರೀತಿ ಹುರ್ಕೋಬೇಕ್ರಿ ಹಸಿ ವಾಸನೆ ಹೋಗೋ ಮಟ್ಟ. ಈಗ ಕ್ಯಾರೆಟನ್ನು ಹುರಿದೈತೆ ನೋಡ್ರಿ. ಈ ರೀತಿ ಹುರ್ಕೊಂಡ್ಮೇಲೆ ಒಂದು 2-3 ನಿಮಿಷ ಹುರ್ಕೊಂಡ್ಮೇಲೆ ಒಂದು 2 ದೊಡ್ಡ ಗ್ಲಾಸಷ್ಟು ಹಾಲು ಹಾಕ್ಬೇಕ್ರಿ. ಈಗ ಹಾಲು ಹಾಕಿದ್ದೀನಿ. ಹಾಲು ಹಾಕಿ ಒಂದು ಕುದಿ ಬರೋ ಮಟ್ಟ ಕುದಿಸ್ಬೇಕಾಗುತ್ತೆ ರೀ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬರೋ ಮಟ್ಟ ಕುದ್ಸೋಣ. ಇದು ಈ ಕುದಿಯಾಕೆ ಸ್ಟಾರ್ಟ್ ಆದಮೇಲೆ, ಅಂದ್ರೆ ಅದು ಹಾಲು ಹಾಕಿದ್ದು ಕುದಿಯಾಕೆ ಸ್ಟಾರ್ಟ್ ಆದಮೇಲೆ ಒಂದು ಬಟ್ಲಷ್ಟು ಸಾಬುದಾನಿ ನೆನೆಸ್ಬಿಟ್ಟು ಹಾಕ್ಬೇಕ್ರಿ. ನಾನಿಲ್ಲಿ ಸಾಬುದಾನಿ ಬೆಳಗ್ಗೆ ಎದ್ದು ಕೂಡಲೇ ನೆನ್ಸಕ್ಕೆ ಹಾಕಿದ್ದೆ. ಒಂದು 2-3 ತಾಸು ಸಾಬುದಾನಿ ನೆನೆಸ್ಕೊಂಡಿದ್ದೆ ರೀ ನಾನು. ಅದನ್ನ ಸಾಬುದಾನಿ ಇದಕ್ಕೆ ಹಾಕಿದ್ದೀನಿ ನೋಡಿರಿ. ಈಗ ಸಾಬುದಾನಿ ಹಾಕಿದ್ಮೇಲೆ ಒಂದು 3ರಿಂದ 4 ನಿಮಿಷ ಕುದಿಸ್ಬೇಕ್ರಿ ಅದು. ಯಾಕಂದ್ರೆ ಸಾಬುದಾನಿ ಮೆತ್ತಗೆ ಕುದಿಬೇಕ್ರಿ ಅದು. ಅಂದರೆ ಸಾಬುದಾನಿ ಕುದ್ಬಿಟ್ಟು ಗಂಜಿ ಏನು ಬಿಡ್ತೈತೆ ಅಲ್ರಿ, ಅದು ಭಾಳ ಮಸ್ತ್ ಆಗುತ್ತೆ. ಈಗ ಅದು ಕುದಿ ಮಟ್ಟ ನಾನು ಈ ಕಡೆ ಬೆಲ್ಲನ ಪುಡಿ ಮಾಡಿ ಇಟ್ಕೊತೀನಿ ರೀ. ಇದು ಅರ್ಬಿ ಒಳಗೆ ಹಾಕಿಬಿಟ್ರೆ, ಅರ್ಬಿ ಒಳಗೆ ಹಾಕಿ ಕುಟ್ಬಿಟ್ರೆ ಎಲ್ಲ ಅರ್ಬಿಗೆ ಅಂಟ್ಕೊಂಡ್ಬಿಡ್ತೈತ್ರಿ. ಅದಕ್ಕಂತ ಈ ರೀತಿ ಚಾಕುರ್ಲಿನೇ ಕಟ್ ಮಾಡಿ ಇಟ್ಕೊಳಕತ್ತಿದ್ದೀನಿ. ಇದು ಬೆಲ್ಲ ಚಲೋ ಐತ್ರಿ, ಚಾಕ್ ಹಾಕಿಬಿಟ್ರೆ ಚಾ ಒಡೆಯಂಗಿಲ್ಲ. ಅಂದ್ರೆ ಚಾ ಮಾಡಮ್ದ ಹಾಕಿ ಕುದಿಸ್ಬಿಟ್ರೆ ಒಡೆಯಂಗಿಲ್ಲ ರೀ. ಚಲೋ ಐತಿ. ಅದಕ್ಕೆ ಹುಡುಕಾಡ್ಬಿಟ್ಟು ಒಂದೇ ಕಡೆ ಸಿಗ್ತೈತ್ರಿ ಬಿಜಾಪುರ ಒಳಗೆ, ಅಲ್ಲಿಂದ ತಂದಿದ್ದು ನಾನು. ಈಗ ಕಟ್ ಮಾಡಿ ಇಟ್ಟಿದ್ದೀನಿ ರೀ ಬೆಲ್ಲ, ಅಂದ್ರೆ ಹಿಂಗೆ ಚಾಕುರ್ಲೆ ಇದು ಮಾಡಿ. ಈಗ ಬೆಲ್ಲನ ರುಚಿ ತಕ್ಕಷ್ಟು ಬೆಲ್ಲ ರೀ. ನೀವು ಸಕ್ಕರೆ ಹಾಕಿ ಆದರೂ ಮಾಡ್ಕೋಬೋದು, ಬಟ್ ಬೆಲ್ಲ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ ರೀ, ಮತ್ತು ಆರೋಗ್ಯಕ್ಕೂ ಚಲೋ ಅಲ್ರಿ ಬೆಲ್ಲ ಹಾಕಿ ಅಡುಗೆ ಮಾಡೋದು. ಅದಕ್ಕಂತ ನಾನು ಬೆಲ್ಲ ಹಾಕಿ ಮಾಡಾಕತ್ತಿದ್ದೀನಿ ನೋಡಿರಿ. ಒಂದೊಂದು ಬೆಲ್ಲ ಹೆಂಗೆ ಗೊತ್ತಂದ್ರೆ ಹಾಲು ಹಾಕಿದ್ದ ಯಾವುದೇ ಅಡುಗೆಗೆ ಹಾಕಿಬಿಟ್ರೆ, ಚಾಕ್ ಹಾಕಿಬಿಟ್ರೆ ಒಡಿತೈತಿ, ಬಟ್ ಅಂದ್ರೆ ಇದು ಒಡೆಯಂಗಿಲ್ಲ ರೀ, ಚಲೋ ಐತಿ ಬೆಲ್ಲ.
ಮತ್ತು ಟೇಸ್ಟ್ನೂ ಐತಿ. ಈಗ ಬೆಲ್ಲ ಹಾಕಿ ಕುದಿಸಿದ್ ನೋಡ್ರಿ. ಲಾಸ್ಟಿಗೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಏನು ಹುರಿದಿಟ್ಟಿದ್ದೀವಲ್ಲ ಗೋಡಂಬಿ ಮತ್ತು ದ್ರಾಕ್ಷಿ, ಅದನ್ನ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಸ್ತಾಗಿರೋ ಸಾಬುದಾನಿ ಕ್ಯಾರೆಟ್ ಪಾಯಸ ರೆಡಿ ಐತಿ ನೋಡ್ರಿ. ಟೇಸ್ಟ್ ಭಾಳ ಆಗಿತ್ತು ರೀ. ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಮಾಡ್ತೀನಿ ನಾನು. ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು. ನನಗೆ ಸ್ವಲ್ಪ ಸಿಕ್ಕಿದ್ದು. ಇನ್ನೊಂದು ನೆಕ್ಸ್ಟ್ ಟೈಮ್ ಮಾಡ್ತೀನಿ ನಾನು. ಈಗ ಅದು ಕಲಸಿ ಇಟ್ಟಿದ್ದೆ ಅಲ್ರಿ ಸೋರೆಕಾಯಿ ಮತ್ತೆಲ್ಲ, ಒಂದು ಸ್ವಲ್ಪ ಕಸೂರಿ ಮೆಂತಿ ಹಾಕಿ ಒಂದು ಸಲ ಮಿದ್ಕೊಂಬಿಟ್ಟು ಚಪಾತಿಗತ್ಲೆ ಲಟ್ಟಿಸ್ಕೊಂಡು ಬೆನ್ಸ್ಕೊಂಬಿಟ್ರೆ ಇದು ರೆಡಿ ಆಗ್ಬಿಡ್ತಾವೆ ನೋಡ್ರಿ. ಟೇಸ್ಟ್ ಮಾತ್ರ ಮಸ್ತ್ ಇದ್ದು. ಬೆಳಗ್ಗೆನೇ ಖಾಲಿ ಆಗಿಬಿಟ್ಟಿದ್ದು ರೀ. ಮತ್ತು ಮಧ್ಯಾಹ್ನ ಚಪಾತಿ ಮಾಡಬೇಕಾಯ್ತು, ಅಷ್ಟು ಟೇಸ್ಟ್ ಆಗಿದ್ದು. ಈಗ ರೆಡಿ ಆಗೈತೆ ನೋಡ್ರಿ. ಮಸ್ತಾಗಿ ಅದ್ರೊಳಗೆ ನಾವು ಕಸೂರಿ ಮೇಥಿ, ಅಜ್ವೈನ ಹಾಕಿರ್ತೀವಲ್ರಿ, ಬೇಕಂದ್ರೆ ಎಳ್ಳೂ ಹಾಕ್ಬೋದು, ಇನ್ನೂ ಮಸ್ತ್ ಆಗ್ತಾವ್ರಿ. ನಾವು ಹೆಂಗೆ ಜೋಳದ ಹಿಟ್ಟಿನ ದಪಾಟಿ ಮಾಡ್ತೀವಲ್ಲ, ಅದೇ ಟೇಸ್ಟ್ ಕೊಡಾಕತ್ತಿದ್ದು. ಸ್ವಲ್ಪ ಕಡ್ಲೆ ಹಿಟ್ಟು ಮತ್ತು ಇನ್ನೂ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಮಾಡಿಬಿಟ್ರೆ ಇನ್ನೂ ಮಸ್ತ್ ಆಗ್ತಿತ್ತು. ಬಟ್ ನಾನು ಸಿಂಪಲ್ಲಾಗಿ ಮಾಡ್ಕೊಂಡಿದ್ರಿ. ಈಗ ಲಟ್ಟಿಸ್ಕೊಂಡು ಎರಡು ಸೈಡ್ ಸ್ವಲ್ಪ ಎಣ್ಣೆ ಬೇಕಂದ್ರೆ ಹಚ್ಬಿಟ್ಟು ಬೆನ್ಸ್ಕೊಂಬಿಟ್ರೆ ಮಸ್ತಾಗಿರೋ ಸೋರೆಕಾಯಿ ಚಪಾತಿ ರೆಡಿ ಆಕ್ಕಾವ ನೋಡ್ರಿ. ಈಗೆಲ್ಲ ಚಪಾತಿ ಮಾಡಿ ಎಲ್ಲರಿಗೂ ಊಟಕ್ಕೆ ಕೊಟ್ಟು ನಾನು ಪ್ಲೇಟ್ ರೆಡಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ಈಗ ಮಸ್ತಾಗೆ ಉಣ್ಣೋದು. ಚವಳಿಕಾಯಿ ಪಲ್ಯ, ಮೆಂತ್ಯ ಪಲ್ಯ ಮತ್ತು ಸ್ವಲ್ಪ ಸೌತೆಕಾಯಿ, ಒಂದು ಚಪಾತಿ ರೀ, ಒಂದು ಬಟ್ಲ ಪಾಯಸ. ಎಷ್ಟು ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ. ಪಾಯಸ ಮಾತ್ರ ಇನ್ನೂ ತಿನ್ಬೇಕು ಅನ್ಸಾಕತ್ತಿತ್ತು, ಅಷ್ಟು ಮಸ್ತಾಗಿತ್ತು. ಟೇಸ್ಟ್ ಅಂತೂ ಭಾರಿ ಆಗಿತ್ತು ರೀ.
ನಾನು ತಿಂದ.
ಇಲ್ಲ, ಹೋಗಿರ್ತದೆ. ಎಲ್ಲಿ ಬಿದ್ದೈತಿ ಯಾರಿಗೊಂದು ಜಾಗ ಮಾಡ್ಯಾಳ ಬಿಸಿ ಬಿಸಿ ನೀರು.
ಅನ್ನ ತಿಂದ್ಬಿಡ್ತೀನಿ.
ಸರಿ, ಮಧ್ಯಾಹ್ನ ಊಟ ಸ್ಟಾರ್ಟ್ ಆಗೈತಿ. ಮಧ್ಯಾಹ್ನ ಊಟಕ್ಕೆ ಗೆಸ್ಟ್ ಬಂದಾರು. ಹಲೋ.
ಊಟ ಮಾಡ್ಕೊಂಡ್ ಬರ್ರಿ ಏನು.
ಊಟ ಮಾಡಬಾರ್ದು.
ಮತ್ತು ಬಿಸಿ ಚಪಾತಿ, ಬದ್ನಿಕಾಯಿ, ಹಸಿ ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಏನದಮ್ಮ, ಹಾಂ, ಬಟಾಟಿ ಭರ್ತಾ ಎಲ್ಲ ಊಟ ನಡ್ದೈತಿ ನೋಡ್ರಿ. ಮತ್ತು ಅನ್ನ ಮಾಡೀವಿ, ಊಟ ಮಾಡೋದಿನ್. ಸೂಪರ್ ಆಗೈತೆ.
ನೀನು
ಉಣ್ಬೇಡ ಇಂದ. ಉಂಡಿ ಉಂಡ ಇಂದ. ರೈಟ್ ಹೋದು ಆ್ಯಪಲ್ ಜ್ಯೂಸ್ ರೆಡಿ ಆಯ್ತು. ಆ್ಯಪಲ್ ಜ್ಯೂಸ್ ಟೇಸ್ಟ್ ನೋಡಿ ಹೆಂಗೆ ಸಾಹೇಬ್?
ಚಲೋ ಆಗೈತ್ರಿ.
ಚಲೋ ಆಗೈತೆ.
ಹ್ಞೂ, ನಿಮಗೆ?
ಹಾಂ?
ನಿಮಗೆ?
ಐತೆ.
ಕಾಯ್ದಿಲ್ಲ. ಹಾಗಾರಿ ಇವು ನಿನ್ನೆ ಮಾಡಿಟ್ಟಿದ್ದ ಹಪ್ಪಳನ ಈಗ ಫ್ರೈ ಮಾಡೋಣ. ಮಸ್ತ್ ಈಗ ಒಣಗ್ಯಾವು. ಬೆಳಿಗ್ಗೆ ತೆಗೆದ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೆಲ್ಲ ಈಗ ಒಣಗ್ಯಾವ ನೋಡ್ರಿ. ನನ್ನ ಮಕ್ಳಿಗೆ ಫ್ರೈ ಮಾಡ್ಕೊಳ್ತಕ ಸಂಬಂಧನೇ ಇಲ್ಲ. ಹಾಗಾದ್ರೆ ಎಷ್ಟು ಇದ್ದಿದ್ದು ಎಷ್ಟು ಆಗ್ತಾವು. ಟೇಸ್ಟ್ ಅಂತೂ ಭಾಳ ಮಸ್ತ್ ಇರ್ತಾವ್ರಿ. ನನ್ನ ಮಕ್ಳಿಗೆ ಭಾಳ ಇಷ್ಟ ಆಗ್ತಾವ. ದಿನಾ ಫ್ರೈ ಮಾಡೋದನ್ನ ಏನಿದ್ದಿದ್ದಿಲ್ಲ ಅಂದ್ರೆ ಸ್ನ್ಯಾಕ್ಸ್ ಹಪ್ಪಳ ಫ್ರೈ ಮಾಡೋದು, ತಿನ್ನೋದು. ಹಾಗಾದ್ರೆ ಮಸ್ತ್ ಆಗ್ತದೆ. ಎಣ್ಣೆ ಭಾಳ ಬಿಸಿ ಆಗೈತಿ, ಜಲ್ದಿ ಕಪ್ಪಾಗ. ಬಾಯಾಗಿಟ್ರೆ ಹಂಗೆ ಗುಳುಮ್ ಗುಳುಮ್ ಅಂತ ಕರಗ್ತಾ ಇರ್ತಾವ. ಇನ್ನ ಮಾಡ್ತೀವಿ ನಾವು, ಇಷ್ಟಕ್ಕನೆ ಬಿಡಲ್ಲ, ಇನ್ನ ಮಾಡ್ತೀವಿ. ಯಾಕಂದ್ರೆ ಜಲ್ದಿ ಖಾಲಿ ಆಗ್ಬಿಡ್ತಾವು. ಇನ್ನೊಂದು ಇದ್ರಷ್ಟು ಎರಡು ಸಲ ಮಾಡ್ಬೇಕು, ಅವಾಗ ಒಂದ್ ಸ್ವಲ್ಪ ಒಂದ್ 6 ತಿಂಗಳ ಬರ್ತಾವು. ಟೇಸ್ಟ್ ಭಾಳ ಇರ್ತಾವ್ರಿ. ಆ್ಯಕ್ಚುಲಿ ಇವನ್ನ ಪಾಲಕ್ ಹಾಕಿಬಿಟ್ಟು ಮತ್ತು ಇನ್ನೊಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಅಂತ ಹಾಕಿ ಮಾಡ್ತೀನಿ. ಒಂದ್ ಎರಡು ಮೂರು ರೀತಿ ಮಾಡ್ತೀನಿ. ಹಾಗಾರಿ ಒಂದಿಷ್ಟು ಹಪ್ಪಳ ಫ್ರೈ ಮಾಡೀವಿ. ಈಗ ಮ್ಯಾಲೆ ಹೋಗ್ಬಿಟ್ಟೆ. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಇದು. ಸಖತ್ ಟೇಸ್ಟ್ ಆಗ್ಯಾವ. ಹೆಂಗೆ ಸೂಪರ್ ಆಗ್ಯಾವ.
होगा तुम्हें
ಏನ್ ಮಾಡೋದು? ಬರ್ರಿ ಬರ್ರಿ.
ಬಾಹುಬಲಿ.
ಈಗ ಮತ್ತು ರಾತ್ರಿ ಊಟಕ್ಕೆ ರೊಟ್ಟಿ ಮತ್ತು ಹಸಿ ಬದ್ನಿಕಾಯಿ ಪಲ್ಯ ರೀ. ನನ್ನ ಮಗನಿಗೆ ಮಧ್ಯಾಹ್ನ ಹಸಿ ಬದ್ನಿಕಾಯಿ ಪಲ್ಯ ಮಾಡಿದ್ದೀವಿ ಅಂತ ಅಂದ್ವಿ. ಏ ನನಗೂ ಬೇಕು ಅಂಥೇಳಿ ಮತ್ತು ನಮ್ಮ ಮನೆಯವರು ಮತ್ತು ಮನು ಕೂಡಿ ಹಸಿ ಬದ್ನಿಕಾಯಿ ಪಲ್ಯ ಮಾಡ್ಯಾರ. ನಾನಿದ್ರೆ ಶೇಂಗಾ ಸಾರು, ಅನ್ನ ಮತ್ತು ರೊಟ್ಟಿ ಮಾಡಿದ್ದೀನಿ. ಈಗ ರಾತ್ರಿ ಊಟ ಹೊರಗಡೆ ಕುಂತ ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಭಾಳ ಅಂದ್ರೆ ಭಾಳ ಸೆಕೆ ಆಕತ್ತಿತ್ತು ಸಿಕ್ಕಾಪಟ್ಟೆ, ಒಳಗೆ ಕೂಡೋಕ್ಕಾಗಲ್ಲಾಗಿತ್ತು. ಅದಕ್ಕಂತೇಳಿ ಇಲ್ಲಿ ಹೊರಗಡೆ ಕುಂತ್ಬಿಟ್ಟು ಗಾಳಿಗೆ ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ಬಿಸಿ ರೊಟ್ಟಿ ಮತ್ತು ಹಸಿ ಬದ್ನಿಕಾಯಿ ಪಲ್ಯ ಅಂತೂ ಭಾಳ ಇಷ್ಟಪಡ್ತಾನೆ ರೀ ಮನು. ಅದಕ್ಕಂಥೇಳಿ ಅವನಿಗೆ ಹಸಿ ಬದ್ನಿಕಾಯಿ ಪಲ್ಯ ಮಾಡಿಕೊಟ್ಟಿದ್ದು ಮತ್ತು ಅನ್ನ ಮಾಡಿದ್ದು. ತನಗಿದ್ರೆ ರೊಟ್ಟಿ ವಲ್ಲ ಅನ್ನ ಬೇಕಂತಂದ್ಲು. ರೊಟ್ಟಿ ತಿಂತಾಳ್ರಿ, ಮತ್ತು ಅನ್ನನೂ ಬೇಕಂತಾಳು. ಹೇಳ್ತೀನಿ ನಾನು, ಅನ್ನ ಜಾಸ್ತಿ ತಿನ್ನಬೇಡಮ್ಮ ಅಂತ. ಬಟ್ ಆಕಿಗೆ ಅನ್ನ ಇರ್ಲಿಕ್ಕಂದ್ರೆ ನಡೆಯಂಗೆ ಇಲ್ಲ ರೀ, ಅನ್ನನೇ ಬೇಡ್ತಾಳು. ಅದಕ್ಕೆ ಅನ್ನ ಮಾಡಿದ್ರಿ. ಈಗ ಮಸ್ತಾಗಿ ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೊತ್ತು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.